ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸ್ಕಂದ ಪುರಾಣವು ಹಿಂದೂ ಧರ್ಮದ ಹದಿನೆಂಟು ಪುರಾಣಗಳಲ್ಲಿ ಒಂದಾಗಿದೆ. ಇದು ಅತ್ಯಂತ ದೊಡ್ಡ ಪುರಾಣಗಳಲ್ಲಿ ಒಂದಾಗಿದ್ದು, ಎಂಬತ್ತೊಂದು ಸಾವಿರಕ್ಕೂ ಹೆಚ್ಚು ಶ್ಲೋಕಗಳನ್ನು ಹೊಂದಿದೆ. ಮುಖ್ಯ ವಿಷಯಗಳು: ಸ್ಕಂದನ ಕಥೆಗಳು. ಈ ಪುರಾಣವು ಮುಖ್ಯವಾಗಿ ಶಿವ ಮತ್ತು ಪಾರ್ವತಿಯ ಪುತ್ರನಾದ ಸ್ಕಂದನ ಜೀವನ ಮತ್ತು ಸಾಧನೆಗಳ ಬಗ್ಗೆ ವಿವರಿಸುತ್ತದೆ. ಶಿವ ಮತ್ತು ವಿಷ್ಣುವಿನ ಮಹಾತ್ಮೆ ಬಗ್ಗೆ ಅನೇಕ ಕಥೆಗಳು ಮತ್ತು ಅವನ ಮಹತ್ವವನ್ನು ಈ ಪುರಾಣದಲ್ಲಿ ಕಾಣಬಹುದು. ತೀರ್ಥಕ್ಷೇತ್ರಗಳ ವರ್ಣನೆ: ಭಾರತದಾದ್ಯಂತ ಇರುವ ವಿವಿಧ ತೀರ್ಥಕ್ಷೇತ್ರಗಳ ಮಹತ್ವ ಮತ್ತು ಅವುಗಳ ಇತಿಹಾಸವನ್ನು ವಿವರಿಸುತ್ತದೆ. ಧಾರ್ಮಿಕ ಆಚರಣೆಗಳು ಮತ್ತು ವ್ರತಗಳು: ವಿವಿಧ ಧಾರ್ಮಿಕ ಆಚರಣೆಗಳು, ವ್ರತಗಳು ಮತ್ತು ಅವುಗಳ ಮಹತ್ವವನ್ನು ಈ ಪುರಾಣದಲ್ಲಿ ತಿಳಿಸಲಾಗಿದೆ. ನೀತಿ ಮತ್ತು ಧರ್ಮ: ಜೀವನದಲ್ಲಿ ಅನುಸರಿಸಬೇಕಾದ ನೀತಿ, ಧರ್ಮ ಮತ್ತು ಸದಾಚಾರಗಳ ಬಗ್ಗೆ ಈ ಪುರಾಣವು ಮಾರ್ಗದರ್ಶನ ನೀಡುತ್ತದೆ. ವಿಶೇಷತೆಗಳು: ಸ್ಕಂದ ಪುರಾಣವು ಶಿವನ ಕುಮಾರನಾದ ಸುಬ್ರಹ್ಮಣ್ಯ ಸ್ವಾಮಿಯ ಜೀವನ ಲೀಲೆಗಳ ಕುರಿತಾದ ವಿವರಣೆಯನ್ನು ನೀಡುತ್ತದೆ. ಈ ಪುರಾಣವು ಹನ್ನೆರಡು ಜ್ಯೋತಿರ್ಲಿಂಗಗಳ ಮೂಲವನ್ನು ವಿವರಿಸುತ್ತದೆ. ಈ ಪುರಾಣದಲ್ಲಿ ಮಹಿರಥ ಎಂಬ ರಾಜನು ವೈಶಾಖದಲ್ಲಿ ಸ್ನಾನ ಮಾಡುವುದರ ಮೂಲಕ ವೈಕುಂಠ ಧಾಮವನ್ನು ಪಡೆದನೆಂದು ಉಲ್ಲೇಖಿಸಲಾಗಿದೆ. ಈ ಪುರಾಣವನ್ನು ಪಠಿಸುವುದರಿಂದ ಭಗವಾನ್ ಶಂಕರನು ಪ್ರಸನ್ನನಾಗುತ್ತಾನೆ. ಸ್ಕಂದ ಪುರಾಣವು ಹಿಂದೂ ಧರ್ಮದ ಒಂದು ಪ್ರಮುಖ ಗ್ರಂಥವಾಗಿದ್ದು, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಧನ್ಯವಾದಗಳು.